ಹಾಯ್ ಹಲೋ ನಮಸ್ಕಾರ, welcome back to my vlogs. ಇದಾಗಿದೆ ಟ್ಯೂಸ್ಡೇಯ ಈವ್ನಿಂಗ್ ವ್ಲಾಗ್. ಇವತ್ತಿನ ಸಂಜೆ ನನ್ನ ದಿನಚರಿ ಹೇಗಿರುತ್ತೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಎಕ್ಸ್ಪೆಷಲಿ ಇವತ್ತು ತುಳಸಿ ವಿವಾಹ ಇರೋದ್ರಿಂದ ತುಳಸಿ ಪೂಜೆಯನ್ನು ನಮ್ಮನೇಲಿ ನಾವು ಯಾವ ಥರ ಆಚರಣೆ ಮಾಡ್ತೀವಿ, ನನ್ನ ಸಂಜೆಯ ದಿನಚರಿ ಹೇಗಿರುತ್ತೆ ಅಂತೇಳಿ ನೋಡೋಣ ಬನ್ನಿ. 4:10ಕ್ಕೆ ಆರ್ಯನ ಸ್ಕೂಲ್ ಬಿಡುತ್ತೆ. ಸೊ ಹಾಗಾಗಿ ಅವನನ್ನು ಪಿಕಪ್ ಮಾಡಿಕೊಂಡು ನೆಕ್ಸ್ಟ್ ಒಂದಿಷ್ಟು ಥಿಂಗ್ಸ್ಗಳನ್ನ ನಾನು ಮಾರ್ಕೆಟಲ್ಲಿ ಪರ್ಚೇಸ್ ಮಾಡಬೇಕಿತ್ತು. ಸೊ ಹಾಗಾಗಿ ಫಸ್ಟು ಬಳೆನ ತೊಗೋಣ ಅಂಥೇಳಿ ಅಜೀಜ್ ಮಾಮನ ಅಂಗಡಿಗೆ ಬಂದಿದ್ದೆ. ಅವ್ರ ಕಡೆ ನನ್ನ ಸೈಜಿನ ಬಳೆ ತೊಗೊಂಡಿಲ್ಲ, ಸಮೃದ್ಧಿ ಉಡ್ಲಿ ಅಂತೇಳಿ ಸಮೃದ್ಧಿ ಸೈಜಿನ ಹಸಿರು ಚುಕ್ಕಿ ಬಳೆನ ತೊಗೊಂಡೆ. ನೆಕ್ಸ್ಟು ಇಲ್ಲಿ ಸಕ್ಕರೆ ಬೊಂಬೆಗಳನ್ನು ಇಟ್ಟಿದ್ರು, ಅವು ಕೂಡ ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ಸೊ ವಿಡಿಯೋದಲ್ಲಿ ಸ್ವಲ್ಪ ರೆಕಾರ್ಡಿಂಗ್ ಮಾಡಿಕೊಂಡು ನೆಕ್ಸ್ಟು ತುಳಸಿ ವಿವಾಹಕ್ಕೆ ಹುಣಸೆ ಹಣ್ಣು ಹಾಗೆಯೇ ಬೆಟ್ಟದ ನೆಲ್ಲಿಕಾಯಿ ಬೇಕಾಗಿತ್ತು, ಅದನ್ನು ಕೂಡ ತೊಗೊಂಡೆ. ಬೆಟ್ಟದ ನೆಲ್ಲಿಕಾಯಿ 20 ರೂಪಾಯಿಗೆ 3 ಅಂತ ಹೇಳಿದರು. ಸ್ವಲ್ಪ ಹಾಗೆ ಅವ್ನ ಕಡೆ ಚೌಕಾಶಿ ಮಾಡಿಬಿಟ್ಟು ಒಂದು 20 ರೂಪಾಯಿಗೆ ಹುಣಸೆ ಹಣ್ಣು ಹಾಗೆಯೇ ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡೆ. ನೆಕ್ಸ್ಟು ಬಾಳೆಹಣ್ಣನ್ನು ಕೂಡ ಹಬ್ಬಕ್ಕೆ ಖರೀದಿ ಮಾಡಬೇಕಿತ್ತು. ಸೊ ಹಾಗಾಗಿ ಬಾಳೆಹಣ್ಣಿನ ನಾನು ರೆಗ್ಯುಲರಾಗಿ ಒಬ್ಬರ ಅಕ್ಕ ಕಡೆನೇ ತೊಗೊತೀನಿ. ಸೊ ಹಾಗಾಗಿ ಅವ್ರ ಹತ್ರನೇ ಹೋಗಿ ನನಗೆ ಅಂದರೆ ಒಂದು 10 ರೂಪಾಯಿ ಅಥವಾ 15 ರೂಪಾಯಿ ಕಮ್ಮಿನೇ ಹಿಡಿತಾರೆ ಯಾವಾಗಲೂ ಕೂಡ, ಅವ್ರ ಹತ್ರ ತೊಗೊಂಡೆ. ಹುಣಸೆಕಾಯಿ ಹಾಗೆಯೇ ಹುಣಸೆ ಎಲೆ ತೊಗೊಂಡಿದ್ನಲ್ಲ, ಭಾಳ ಎಲೆನೇ ಇರಲಿಲ್ಲ, ಒಂದೇ ಒಂದು ಹುಣಸೆಕಾಯಿ ಬಂದಿತ್ತು. ಸೊ ಹಾಗಾಗಿ ಬರ್ತಾ ಮನೆ ಕಡೆ ಒಂದು ಹುಣಸೆ ಹಣ್ಣಿನ ಮರ ಕಾಣ್ತು, ನೋಡೋಣ ಅಂಥೇಳಿ ಹೌದಾ ಇಲ್ಲ ಅಂತೇಳಿ ಡೌಟಲ್ಲೇ ಒಂದೆರಡು ಎಲೆನ ಕಿತ್ಕೊಂಡ್ಬಂದೆ. ಅಷ್ಟು ದೊಡ್ಡ ಹುಣಸೆಹಣ್ಣಿನ ಮರ ಇದ್ರೂ ಕೂಡ ಒಂದೇ ಒಂದು ಹುಣಸೆಹಣ್ಣು ಕೂಡ ಆಗಿರಲಿಲ್ಲ. ನೆಕ್ಸ್ಟ್ ನಾನು ಮನೆಗೆ ಬರೋದ್ರೊಳಗೆ ನಮ್ಮ ಮನೆಯವರು ತುಳಸಿ ಕಟ್ಟೆನೆಲ್ಲ ನೀಟಾಗಿ ಕ್ಲೀನ್ ಮಾಡಿಟ್ಟಿದ್ರು. ಹಾಗೆಯೇ ಕಬ್ಬನ್ನು ಕೂಡ ತರಲಿಕ್ಕೆ ಹೋಗಿದ್ರು. ಎಳೆ ಕಬ್ಬು ಒಂದು 4 ತೊಗೊಂಬನ್ನಿ ಸಾಕು, ಯಾಕಂತಂದರೆ ಲಾಸ್ಟ್ ಟೈಮ್ ತಂದಿದ್ದ ಕಬ್ಬು ಹಾಗೆ ಇತ್ತು, ತಿಂದಿರಲಿಲ್ಲ. ಸೊ ಹಾಗಾಗಿ ಎಳೆ ಕಬ್ಬು ಅಷ್ಟೇ ತೊಗೊಂಬರ್ತಾ ಇದ್ದಾರೆ ನಮ್ಮ ಮನೆಯವರು. ನೆಕ್ಸ್ಟು ತುಳಸಿ ಕಟ್ಟೆಗೆಲ್ಲ ಕಬ್ಬಿನ ಗಿಡದಿಂದ ಅಲಂಕಾರ ಮಾಡಿ ಆಯಿತು. ನಾನು ಕೂಡ ಒಳಗಡೆ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇವತ್ತೇ ನೋಡಿ ಭಾಳ ಕರೆಂಟು ಹೋಗೋದು ಬರೋದು ಹೋಗೋದು ಬರೋದು ಆಗ್ತಾಯಿತ್ತು. ಟಾರ್ಚ್ ಇಟ್ಕೊಂಡು ಇದನ್ನೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ನೆಕ್ಸ್ಟು ಅಡುಗೆಗೆ ನಾನು ಇವತ್ತು ಅನ್ನ, ಆಲೂಗಡ್ಡೆ ಪಲ್ಯ ಹಾಗೆಯೇ ಹೆಸರುಬೇಳೆ ಪಾಯಸ ಮಾಡು ಶಾವಿಗೆ ಹಾಕಿ ಅಂತ ಅತ್ತೆ ಹೇಳಿದರು. ಸೊ ಹಾಗಾಗಿ ಹೆಸರುಬೇಳೆ ಶಾವಿಗೆ ಪಾಯಸನ ಮಾಡಿದ್ದೆ ದೇವ್ರ ನೈವೇದ್ಯಕ್ಕೆ. ತುಳಸಿ ವಿವಾಹವನ್ನು ಯಾಕೆ ಮಾಡಬೇಕು ಅಂಥೇಳಿ ನನಗೆ ಗೊತ್ತಿದ್ದಷ್ಟು ಇನ್ಫಾರ್ಮೇಷನ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ತುಳಸಿ ವಿವಾಹವನ್ನು ಮಾಡೋದ್ರಿಂದ ಮನೇಲಿ ಸುಖ ಶಾಂತಿ ನೆಲೆಸುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಗಂಡ ಹೆಂಡತಿಯರು ಅನ್ಯೋನ್ಯವಾಗಿರ್ತಾರೆ ಅಂತ ಹೇಳ್ತಾರೆ. ಯಾಕಂತ ಅಂದರೆ ಶ್ರೀಕೃಷ್ಣನ ಪತ್ನಿ ತುಳಸಿನೇ ಆಗಿರೋದ್ರಿಂದ ಅವರು ಎಷ್ಟು ಪ್ರೀತಿಯಿಂದ ಇರ್ತಾರೆ ಅದೇ ಥರನೂ ಕೂಡ ನಾವೂ ಇರ್ಬೋದು ಅಂಥೇಳಿ ನಮ್ಮ ಮನೇಲೂ ಕೂಡ ನಾವು ತುಳಸಿ ವಿವಾಹವನ್ನು ಮಾಡಬೇಕು ಪ್ರತಿ ವರ್ಷವೂ. ವಿಷ್ಣು ದೇವರು ನಮಗೆ ಒಲಿಬೇಕು, ಅವನ ಆಶೀರ್ವಾದ ನಮ್ಮ ಮೇಲಿರಬೇಕು ಅಂತಂದರೆ ನಾವು ತುಳಸಿಯನ್ನು ದಿನ ಪೂಜೆ ಮಾಡಬೇಕಾಗತ್ತೆ. ಹಾಗೆಯೇ ವರ್ಷಕ್ಕೊಂದ್ಸಲ ಬರುವಂತಹ ಈ ಥರ ತುಳಸಿ ವಿವಾಹವನ್ನು ಕೂಡ ನಾವು ಮಾಡ್ತಾಯಿದ್ರೆ ಮನೇಲಿ ಎಲ್ಲದೂ ಕೂಡ ತುಂಬ ಚೆನ್ನಾಗಾಗತ್ತೆ, ಸುಖ ಶಾಂತಿ ನೆಲೆಸುತ್ತೆ. ತುಳಸಿ ಕಲ್ಯಾಣದ ದಿನ ನಾವು ಹೆಣ್ಮಕ್ಳಾಗಿರೋರು ಬೆಳಗ್ಗೆನೆ ಮಡಿಯಿಂದನೇ ಎಲ್ಲ ತುಳಸಿ ಕಟ್ಟೆಯನ್ನು ಕ್ಲೀನ್ ಮಾಡಿಬಿಟ್ಟು ಹೂವಿನ ಹಾರವನ್ನು ಕೂಡ ಮಾಡಬೇಕಾಗತ್ತೆ. ಹಾಗೆಯೇ ಕಂಕಣವನ್ನು ಕಟ್ಟಬೇಕು, ಮಾಲೆಯನ್ನು ಹಾಕಬೇಕು. ಹಾಗೆಯೇ ಭಕ್ತಿಯಿಂದ ನೈವೇದ್ಯವನ್ನು ತಯಾರು ಮಾಡಿ ನಾವು ತುಳಸಿ ಮಾತೆಯನ್ನು ಆರಾಧಿಸಬೇಕಾಗತ್ತೆ.
ತುಳಸಿ ಮಾತೆಗೆ ನೆಲ್ಲಿಕಾಯಿ ಹಾಗೆಯೇ ಹುಣಸೆ ಬೊಟ್ಟನ್ನು ಕೂಡ ಇಡಬೇಕು. ಅದ್ರ ಜೊತೆಗೆ ಶ್ರೀಕೃಷ್ಣನ ವಿಗ್ರಹವನ್ನು ಕೂಡ ಇಟ್ಟು ಮಾಂಗಲ್ಯವನ್ನು ಹಾಕಿ ಬಳೆಯನ್ನು ಕೂಡ ಉಡಿಸ್ಬೇಕು. ಹಾಗೆಯೇ ಅದ್ರ ಜೊತೆಗೆ ರಂಗೋಲಿಯನ್ನು ಹಾಕಿ ತುಳಸಿಯ ಪೂಜೆಯನ್ನು ನಾವು ಮಾಡಬೇಕಾಗತ್ತೆ. ನಮಗೆ ಸಾಧ್ಯವಾದಷ್ಟು ಅಂದರೆ ಒಂದು 5 ಜನ ಹೆಣ್ಮಕ್ಳಿಗೆ ಅಥವಾ ಮುತ್ತೈದೆಯರಿಗೆ ಕರೆದ್ಬಿಟ್ಟು ಬಾಗಿನವನ್ನು ಕೊಡಬೇಕು. ಬಾಗಿನವನ್ನು ಕೊಡೋಕ್ಕಾಗಿಲ್ಲ ಅಂದ್ರೂ ಕೂಡ ನಾವು ಉಡಿಯನ್ನು ತುಂಬಿ ಆರತಿಯನ್ನು ಮಾಡಿ ಅರ್ಶಿನ ಕುಂಕುಮವನ್ನು ಕೊಡಬೇಕು. ಇವಿಷ್ಟು ವ್ಲಾಗ್ಸ್ ಬಂದುಬಿಟ್ಟು ತುಳಸಿ ಪೂಜೆ ನಮ್ಮ ಮನೇಲಿ ನಾನು ಹೇಗೆ ಮಾಡ್ತೀನಿ ಅಂತೇಳಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you.